ಎಣ್ಣೆ ಬಿಸಿ ಇದೆ, ತೆಂಗಿನ ಎಣ್ಣೆ. ಇದನ್ನು ಈ ಥರ ನಾನು ಕಟ್ ಮಾಡಿ ಹಾಕ್ತೇನೆ, ಯಾಕಂದರೆ ದೊಡ್ಡ ಆಗ್ತದೆ ಅಲ್ವಾ. ನೋಡಿ ಎಷ್ಟು ಚಂದ ಒಂದು ಅಕ್ಕಿ ಹಪ್ಪಳದಾಗೆ ಬರ್ತದೆ. Hi friends, welcome to Bhavaloka. ಇವತ್ತು ನಾನೊಂದು ಈಸಿಯಾಗಿ ನಿಮಗೆ ಸಂಡಿಗೆ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಈ ನೀರು ದೋಸೆ ಹಿಟ್ಟು ಮಾಡಿ ಮಾಡಿರ್ತೇವಲ್ಲ, ಅದು ಉಳಿದ್ರೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಬಿಸಿಲಿದ್ರೆ ನೀವು ಈ ಥರ ಫಸ್ಟ್ ದೋಸೆ ಎರೀರಿ, ಮಾಮೂಲು ದೋಸೆ ಅಥವಾ ದೋಸೆ ಉಳಿದಿದ್ರೆ ಅದನ್ನು ವೇಸ್ಟ್ ಮಾಡೋದು ಬೇಡ, ಎರಡನೇ ಸತಿ ತಿನ್ನೋದು ಬೇಡ. ಸಂಡಿಗೆಗೆ ನಾವು ಇಡುವ ದೋಸೆ ಆದರೆ ಈ ಥರ ಅದನ್ನು ಚಂದ ಆರಿಸಬೇಕು. ಸ್ವಲ್ಪ ಗಟ್ಟಿ ಆದರೆ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಹೊತ್ತು ಒಲೆಯಲ್ಲಿ ಇರಲಿ, ಸಣ್ಣ ಉರಿಯಲ್ಲಿ. ಸೊ ಆವಾಗ ಬೇಗ ಡ್ರೈ ಆಗ್ತದೆ. ಅದನ್ನು ನೀವು ಊಟದೊಟ್ಟಿಗೆ ತಿನ್ಬಹುದು. ಕೆಲವರು ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಇಡ್ತಾರೆ, ನಾನು ಅದು ಮೆಥಡ್ ಫಾಲೋ ಮಾಡೋದಿಲ್ಲ. ನಾನು ಸನ್ಲೈಟ್ ಅಂಡರ್ ಅದನ್ನು ಡ್ರೈ ಆಗ್ಲಿಕ್ಕೆ ಇಡ್ತೇನೆ. ಅದನ್ನು ಒಣಗಿಸಿ ಒಂದು ನಾಲ್ಕು ದಿನ ಸಾಕು ಮ್ಯಾಕ್ಸಿಮಮ್, ಚಂದ ಬಿಸಿಲಿದ್ರೆ. ಮತ್ತೆ ಅದನ್ನು ನೀವು ಎಣ್ಣೆಯಲ್ಲಿ ಹುರಿದು ತಿಂದ್ರೆ ಪರ್ಫೆಕ್ಟ್ ಸಂಡಿಗೆ ಆಗ್ತದೆ. ಈ ಮೆಥಡ್ ನನ್ನ ದೊಡ್ಡಮ್ಮ ಮಾಡ್ತಾ ಇದ್ರು. ಅವರಿಗೆ ನೀರು ದೋಸೆ ಎರಿಯೋದಂದ್ರೆ ತುಂಬಾ ಇಷ್ಟ, ಯಾವಾಗಲೂ ನೀರು ದೋಸೆ ಮಾಡ್ತಿದ್ರು. ನೀರು ದೋಸೆ ಮಾಡಿ ಖಂಡಿತ ಹಿಟ್ಟು ಉಳಿತಿತ್ತು. ಅವ್ರು ಯಾವಾಗಲೂ ಸಂಜೆ ಇದನ್ನ ಬರ್ಬೇಕಾದ್ರೆ ಅದು ಹೊರಗಡೆ ಇದು ದೋಸೆ ಒಣಗಿಸಿಡ್ತಿದ್ರು. ನೈಟ್ ಅದೇ ನಮಗೆ ಸಂಡಿಗೆ ಊಟಕ್ಕೆ. ಎರಡು ದೋಸೆ ಉಳಿದಿದೆ ನಮಗೆ ಇವತ್ತು. ನಾನು ಇದನ್ನು ಚಂದಕ್ಕೆ ಮೆಲ್ಲ ಬಿಡಿಸ್ಬೇಕು. ಓಪನ್ ಆಗಿಟ್ರೆ ಕೆಲಸ ಇಲ್ಲ. ಮತ್ತೆ ಅದನ್ನು ಒಂದು ಬಾಳೆ ಎಲೆ ಎಲ್ಲ ಎಂತಿರ್ತದೆ ಬಟ್ಟೆಲ್ಲ ಅದರಲ್ಲಿ ಹಾಕಿ ಈ ಥರ ಹಾಕಿದರೆ ಆಯಿತು. ಇದು ಬಿಸಿಲಿಗೆ ಒಣಗಬೇಕು, ಒಂದು ನಾಲ್ಕು ಬಿಸಿಲಿಗೆ ನಾವಾಗ ಸಂಡಿಗೆ ರೆಡಿ ಆಗ್ತದೆ. ಮೂರು ದಿನ ಆಯ್ತು ಇದು ಬಿಸಿಲಲ್ಲಿ ಒಣಗುದು. ಈಗ ನೋಡಿ, ಇದೀಗ ಡ್ರೈ ಆಗಿದೆ. ಇನ್ನು ಇದನ್ನು ಹುರಿದು ನೋಡುವ. ಎಣ್ಣೆ ಬಿಸಿ ಇದೆ, ತೆಂಗಿನ ಎಣ್ಣೆ. ಇದನ್ನು ಈ ಥರ ನಾನು ಕಟ್ ಮಾಡಿ ಹಾಕ್ತೇನೆ, ಯಾಕಂದರೆ ದೊಡ್ಡ ಆಗ್ತದೆ ಅಲ್ವಾ. ದೋಸೆಯನ್ನು ಪೀಸ್ ಮಾಡಿ ಹಾಕಿದ್ದೇನೆ. ನೋಡಿ ಎಷ್ಟು ಚಂದ ಉಬ್ಬಿ ಬರ್ತದೆ. ನಾವು ಸಾಗು ಹಾಕ್ಲಿಲ್ಲ, ಎಂಥದ್ದು ಹಾಕ್ಲಿಲ್ಲ, ಆದ್ರೂ ಎಷ್ಟು ಚಂದ ಉಬ್ಬಿ ಬರ್ತದೆ ನೋಡಿ. ನೋಡಿ, ಯಾರಿಗೆ ಈ ಸಂಡಿಗೆ ಮಾಡಲಿಕ್ಕೆ ಕಾಸಿ ಅದನ್ನ ಒಣಗಿಸಿ ಅದನ್ನ ಒಳಗಿಡ್ಬೇಕು, ಸುಮಾರು ಪ್ರಾಸೆಸ್ ಆಗ್ತದೆ, ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ವೋ ಅವರು ಈ ತರ ಮಾಡ್ಬೋದು. ನೀರು ದೋಸೆ ಹೆಂಗಾದ್ರೂ ಮಾಡ್ತೇವೆ ನಾವು. ನೀರು ದೋಸೆ ಉಳ್ದಿರತ್ತಲ್ಲ, ಅದನ್ನ ವೇಸ್ಟ್ ಮಾಡೋದು ಬೇಡ. ಎರಡು ಹೊತ್ತು ತಿನ್ನೋದು, ಮೂರು ಹೊತ್ತು ತಿನ್ನೋದು, ಅದನ್ನು ಮಾಡೋದು ಬೇಡ. ಅದನ್ನ ಹಾಗೆ ಒಂದು ಮೂರ್ನಾಲ್ಕು ದಿನ ಬಿಸಿಲಿಗಿಟ್ರೆ ನಮಗೆ ಒಳ್ಳೆಯದ ಸಂಡಿಗೆ ಬರ್ತದೆ. ಬೇಕಿದ್ರೆ ತೋರಿಸ್ತೇನೆ ನಾನು ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ಬನ್ನಿ ನೋಡಿ, ಎಷ್ಟು ಚಂದ ಕರುಕುರು ಇದೆ. ಇದು ಊಟಕ್ಕೆ ಒಳ್ಳೇದಾಗ್ತದೆ, ಹೀಗೆ ತಿನ್ಲಿಕ್ಕೆ ಮಕ್ ಮಕ್ಕಳಿಗೆಲ್ಲ ಇದು ತಿನ್ಲಿಕ್ಕೆ ಖುಷಿ ಆಗ್ತದೆ, ಸಾಫ್ಟ್ ಆಗಿರ್ತದೆ. ನಾವು ಈ ತರ ಎಣ್ಣೆ ಕರೆದಾಗ, ಎಣ್ಣೆಯಲ್ಲಿ ಏನಾದರೂ ಕರೆದ್ರೆ ತೆಂಗ್ ಇದನ್ನೇ ಕಾವಲಿಗೆ ಎಣ್ಣೆ ಈ ತರ ಉಪಯೋಗಿಸ್ಕೊಳ್ಬೇಕು. ಯಾಕಂದ್ರೆ ಕಾವಲಿಗೆ ತುಂಬಾ ಬಾಳ್ವಿಕೆ ಜಾಸ್ತಿ ಬರ್ತದೆ. ಎಣ್ಣೆ ಜಾಸ್ತಿ ಬಿದ್ದಷ್ಟು ಕಾವಲಿಗೆ ಬಾಳ್ವಿಕೆ ಜಾಸ್ತಿ.
ನೋಡಿ ಎಷ್ಟು ಚಂದ ಬಂತು Sandige ಹಾಗೆ, ಅಕ್ಕಿ ಹಪ್ಪಳದಾಗೆ ಬರ್ತದೆ, ಸೂಪರ್ ಆಗ್ತದೆ. ನಾವು ಉಪ್ಪು ಕೂಡ ಹಾಕ್ತೇವಲ್ಲ ದೋಸೆ ಹಿಟ್ಟಿಗೆ. ಸೊ ಎಂತ ಕೆಲಸ ಇಲ್ಲ, ನೀರು ದೋಸೆ ಹಿಟ್ಟು ಉಳಿದ್ರೆ ಅದನ್ನು ಹುಯಿರಿ ಫುಲ್, ಬಿಸಿಲಿಗೆ ಒಣಗಿಸಿ ನಾಲ್ಕು ದಿನ ಆಗುವಾಗ ಸಂಡಿಗೆಯಾಗಿ ತಿನ್ಬೋದು. ನೀವು ಕೂಡ ಇದನ್ನ ಮಾಡಿ. ಇದು ನಾನು ಮೊದಲೇ ಹೇಳಿದಾಗೆ ನನಗೆ ಗೊತ್ತಾಗಿದ್ದು ನನಗೆ ನನ್ನ ಅಮ್ಮ ಮತ್ತೆ ದೊಡ್ಡಮ್ಮ ಮಾಡೋದು ನೋಡಿ. ಸೊ ಅವರ ಟ್ರಿಕ್ಕಲ್ಲಿ ನಾವು ಬಳಸಬೇಕು. Thank you so much for watching this video. ಇದು ನಿಮಗೆ ಹೆಲ್ಪ್ ಆಗತ್ತೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Bye bye, take care, love you. ನೋಡಿದ್ರಲ್ವಾ ನೀರು ದೋಸೆಯಿಂದ ಹೇಗೆ ಈಸಿಯಾಗಿ Sandige ಮಾಡ್ಬೋದು ಅಂತ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತಂಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video.